ನಮಸ್ಕಾರ ಗೆಳೆಯರೇ, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾನಿವಾಗ ಬೂದಿಯಾಳಲ್ಲಿದ್ದೀನಿ. ನೆಲಮಂಗ್ಲ ಹತ್ರ ಇರೋ ವೈಭವ್ ಪ್ಯಾಕರ್ಸ್ ಅಂತ ಒಂದು ಕಂಪ್ನಿ ಇದೆ, ಅಲ್ಲಿಗೆ ಲೋ ಅಲ್ಲಿಂದ ಲೋಡ್ ಇದೆ, KANPURಗೆ ಲೋಡಿಗೆ ಬಂದಿದ್ದೀನಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ರಾತ್ರಿ ಹನ್ನೆರಡು ಗಂಟೆ ಆಯಿತು ಲೋಡ್ ಆಗಬೇಕಾದ್ರೆ ನೆಲಮಂಗ್ಲದಾಗೆ. ಈಗ ಮಾಧವರದಲ್ಲಿ ಒಂದು ಹತ್ತು ಟನ್ ಹಾಕೋಬೇಕು. ನೆಲಮಂಗ್ಲದಾಗ ಇಪ್ಪತ್ತು ಟನ್ ಲೋಡ್ ಆಗಿತ್ತು, ಅದಕ್ಕೆ ಮಾಧವರಕ್ಕೆ ಬಂದಿದ್ದೀನಿ ಗೋಡೌನ್ ಹತ್ರ. ಸ್ನೇಹಿತರೆ, ಬೆಳಗ್ಗೆ ಬಂದವರು ರಾತ್ರಿ ಹನ್ನೆರಡು ಗಂಟೆಗೆ ಲೋಡ್ ಆಯಿತು ಅದು ಪ್ಲಾಸ್ಟಿಕ್ ಬಂಡಲ್ ನೆಲಮಂಗ್ಲದಿಂದ. ಬೆಳಗ್ಗೆ ಬಂದವರು ಇಲ್ಲಿ ಮಾಧವರದಾಗೆ, ಮಾಧವರದಾಗಿಂದ ಈಗ ಲೋಡ್ ಆಗಿದೆ, ಪಾರ್ಸಲ್ ಲೋಡು. ಪ್ಲಾಸ್ಟಿಕ್ ಬಂಡ್ಲು ಅದ್ರ ಮೇಲ್ಗಡೆ ಪಾರ್ಸಲ್ ಹಾಕಿದ್ದಾರೆ. ಹಿಂದಗಡೆ ಸ್ವಲ್ಪ ಜಾಗ ಮಾಡಿಬಿಟ್ಟೆಲ್ಲ ಸೆಟ್ಟಿಂಗ್ ಮಾಡಿಬಿಟ್ಟು ಲೋಡ್ ಆಗಿದೆ, ಹೊರಡಬೇಕು. ಇದು KANPURಗೆ ಲೋಡು. ಬಾಡಿಗೆ ಬಂದುಬಿಟ್ಟು ನಾಲ್ಕು ಸಾವಿರ ರೂಪಾಯಿ ಪರ್ ಟನ್ನು, ಮೂವತ್ತು ಟನ್ಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ. ಇಲ್ಲೆಲ್ಲ ಕೊಟ್ಟರು ಫ್ರೆಂಡ್ಸ್. ಇವಾಗ ಹೊರಡ್ತಾ ಇದ್ದೀನಿ KANPURಗೆ. ಫುಲ್ ಮಾಡಬೇಕು. ಕಂಪ್ನಿ ಔಟ್ಲೆಟಿಗೆ ಬಂದಿದ್ದೀನಿ, ಕೋಕೋ ಔಟ್ಲೆಟ್ಗೆ, ಕುಲೇನಹಳ್ಳಿ ಔಟ್ಲೆಟ್ಗೆ. ಇಲ್ಲಿ ಡೀಸೆಲ್ ಫುಲ್ ಮಾಡ್ತೀನಿ. ಜೀರೋ ಆಗಿದೆ, ತೋರಿಸ್ಬಿಟ್ಟು ಹಾಕೋಣ.
ಹೇಳಿ ಸರ್, ಆನ್ ಮಾಡ್ಲಾ?
ಹಾಂ, ಆನ್ ಮಾಡಿ ಅಣ್ಣ. ಓಕೆ, ಕಾಣಿಸ್ತಾ ಹಾಕೋಣ, ಚೆಲ್ಬೇಡ.
ಕಾಣಿಸ್ತಾ ಇದೆಯಾ?
ಹೆಂಗಾಯ್ತು? ಮುನ್ನೂರ ಅರವತ್ತ್ಮೂರು ಲೀಟ್ರ್ ಪಾಯಿಂಟ್ ಮೂವತ್ತೆಂಟು ಲೀಟ್ರು. ಅಮೌಂಟು ಮೂವತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತೇಳು ನಲ್ವತ್ನಾಲ್ಕು. ಡೆನ್ಸಿಟಿ ಎಂಟುನೂರ ಮೂವತ್ತೊಂದು ಪಾಯಿಂಟ್ ಮೂರು ಇದೆ. ರೇಟ್ ಎಂಬತ್ತೆಂಟು ರೂಪಾಯಿ ಇದೆ. ಒಂಬತ್ತು ಗಂಟೆಗೆ ಊಡ್ಗೆರೆಗೆ ಊಟ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಮುಂದೆ ಎಲ್ಲೂ ಹೋಟ್ಲುಗಳಿಲ್ಲ, ಅದಕ್ಕೆ ಇಲ್ಲೇ ಊಡ್ಗೆರೆನಲ್ಲೇ ಊಟ ಮಾಡ್ಕೊಂಡ್ವಿ. ಹುಷಾರಾಗಿ ಹೋಗು ರಜಾ, ನಾನು ಮಲಗ್ತೀನಿ. ಬ್ರೇಕ್ ಕಡಿಮೆ ಐತೆ, ನೋಡ್ಕೊಂಡು ಹುಷಾರಾಗಿ ಹೋಗು. ಸ್ವಲ್ಪ ಸ್ಪೀಡ್ ಬ್ರೇಕರ್ ಎಲ್ಲ ಬಿಡ್ಬೇಡ, ದೂರದಾಗೆ ಕಂಟ್ರೋಲ್ ಮಾಡ್ಕ. ಫ್ರೆಂಡ್ಸ್, ಇವಾಗ ಟೈಮ್ ನಾಲ್ಕು ಗಂಟೆ ಆಯ್ತು. ರಾಜ ಗುತ್ತಿ ಟೋಲ್ ಹತ್ರ ಬಂದಿದ್ದಾನೆ. ಅವನಿಗೆ ನಿದ್ದೆ ಬರ್ತಾ ಇದೆಯಂತೆ, ಅದಕ್ಕೆ ನಿಲ್ಸ್ಬಿಟ್ಟು ಸೈಡ್ಗೆ ಹಾಕ್ಬಿಟ್ಟು ಎದ್ದಾಳಿಸ್ದ. ಅವನದು ಡ್ಯೂಟಿ ಮಲ್ಗಕ್ಕೆ ಹೇಳಿದ್ದೀನಿ. ಇಲ್ಲಿಂದ ನನ್ನ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಟೀ ಕುಡ್ಕೊಂಬಂದು ಹೋಟ್ಲಿದೆ, ಟೀ ಕುಡ್ಕೊಂಬಂದು ಹೊರಡ್ತಾ ಇದ್ದೀನಿ. ನಾಲ್ಕು ಗಂಟೆಗೆ ಬಂದರು ಗುತ್ತಿ ಟೋಲ್ ಹತ್ರ, ನಾಲ್ಕೂವರೆ ಆಯಿತು. ಹಗ್ಗ ಎಲ್ಲ ಲೂಸ್ ಆಗ್ಬಿಟ್ಟವೆ, ಅದಕ್ಕೆ ಬೆಲ್ಟ್ ಹಾಕ್ಕೊಂಡ್ವಿ ಮೂರು ಅಡ್ಡ ಹಿಂದಗಡೆ ಕ್ರಾಸಾಗೆಲ್ಲ. ಹಗ್ಗ ನೋಡಿ ಎಷ್ಟು ಲೂಸ್ ಆಗ್ಬಿಟ್ಟವೆ. ಬೆಂಗಳೂರಿಂದ ಬರುವಾಗ ಸ್ವಲ್ಪ ಹಿಂದೆ ಬಂದಂಗೆ ಆಗ್ಬಿಟ್ಟಿದೆ, ಅದಕ್ಕೆ ಬೆಲ್ಟ್ ಹಾಕ್ಬಿಟ್ಟಿದ್ದೀವಿ. ಇನ್ನೇನು ಪ್ರಾಬ್ಲಮ್ ಇಲ್ಲ, ಹೋಗ್ತಾ ಇರ್ಬೋದು.
ಸ್ನೇಹಿತರೆ, ಇವಾಗ ಆರೂವರೆ ಆಯಿತು time. Kurnool border, Andhra Pradesh border ಬಂದಿದ್ದೀನಿ, ಆರ್ ಟಿ ಒ ಬಾರ್ಡ್ರು. ಆರೂವರೆಗೆ ಕರ್ನೂಲ್ ಬಾರ್ಡ್ರು ಪಾಸ್ ಮಾಡಿ ಪ್ರೋಸೆಸ್ ಏನಿದೆ ಅದು ಮುಗಿಸ್ಕೊಂಡು ಎಂಟ್ರಿ ಕೊಟ್ಬಿಟ್ಟು ಹೋಯ್ತಾ ಇದ್ದೀನಿ. ಸ್ನೇಹಿತರೆ, ಹತ್ತುವರೆ ಆಯಿತು ಟೈಮು. ತರಕಾರಿ ತಗೊಳ್ಳೋಣ, ಮುಂದೆ ಎಲ್ಲಾದರೂ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ನಿಯರ್ ನಿಯರ್ ಶಾದ್ ನಗರಲ್ಲಿ ಇದ್ದೀವಿ. ಇಲ್ಲಿಂದ ಅರವತ್ತು ಕಿಲೋಮೀಟ್ರ್ ಇದೆ ಹೈದ್ರಾಬಾದಿನ. ತರಕಾರಿ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಸಂಜೆ ಏಳು ಗಂಟೆಗೆ ಬಿಟ್ಟಿದ್ದು, ನಾನ್ ಸ್ಟಾಪ್ ಗಾಡಿ ರನ್ನಿಂಗ್ ಆಗ್ತಾನೆ ಇದೆ. ರಾತ್ರಿ ಏಳು ಗಂಟೆಯಿಂದ ಐನೂರ ಇಪ್ಪತ್ತೈದು ಕಿಲೋಮೀಟ್ರ್ ಓಡಿದೆ ಇಲ್ಲಿಗೆ. ತಗೊಂಬಂದೆ, ನೂರ ಹದಿನೈದು ರೂಪಾಯಿ ಆಯಿತು. ಒಂದು ಕೆ ಜಿ ಟೊಮೆಟೊ, ಅರ್ಧ ಕೆ ಜಿ ಬದನೆಕಾಯಿ, ಅರ್ಧ ಕೆ ಜಿ ಸಿಕ್ಟೆಕಾಯಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ತೊಗೊಂಬಂದೆ, ನೂರ ಹದಿನೈದು ರೂಪಾಯಿ ಆಯಿತು. ಹನ್ನೊಂದು ಗಂಟೆಗೆ ಅಡುಗೆ ಮಾಡೋಣ ಅಂತ ಸೈಡ್ಗೆ ಹಾಕಿದ್ದೀವಿ. ತರಕಾರಿ ಎಲ್ಲ ತೊಗೊಂಡು ಬಂದೆ ಹಿಂದೆನೆ. ಶಾದ್ನಗರ್ ಟೋಲ್ ಅದ, ಟೋಲಲ್ಲಿ ಇದ್ದೀನಿ ನಾನೀಗ. ಬೆಳಗ್ಗೆಯಿಂದ ಐನೂರ ಮೂವತ್ತೆರಡು ಕಿಲೋಮೀಟ್ರ್, ಸಾರಿ, ರಾತ್ರಿ ಏಳು ಗಂಟೆಯಿಂದ ಐನೂರ ಮೂವತ್ತೆರಡು ಕಿಲೋಮೀಟ್ರ್ ಗಾಡಿ ಓಡಿದೆ. ಓಡಿ ಓಡಿ ಟೈರ್ ಹೀಟ್ ಆಗಿರ್ತವೆ, ಬಿಸಿಲಾಯ್ತಲ್ಲ, ಅದಕ್ಕೋಸ್ಕರ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಸೈಡ್ಗೆ ಹಾಕಿದ್ದೀವಿ. ಅಡುಗೆ ಮಾಡೋ ಅಷ್ಟೊತ್ತಿಗೆ ಟೈರ್ ಕೋಲ್ಡ್ ಆಗುತ್ತೆ, ಊಟ ಮಾಡ್ಕೊಂಡು ಬಿಡೋದಕ್ಕೂ ನಾವು ಸರಿ ಹೋಗುತ್ತೆ. ಆಮೇಲೆ ಒಂದು ಐವತ್ತು ಅರವತ್ತು ಕಿಲೋಮೀಟ್ರ್ ನಾನ್ ಸ್ಟಾಪ್ ಹೋಗ್ಬೋದು. ಬಿಸಿಲು ಜಾಸ್ತಿ ಇರೋದ್ರಿಂದ ಟೈರ್ ಹೀಟ್ ಆಗ್ತಾ ಇರ್ತವೆ. ಡೇ ಟೈಮು ಸ್ವಲ್ಪ ಟೈರ್ ಹೀಟ್ ಆಗೋದನ್ನ ನೋಡ್ಕೊಂಡು ನೋಡ್ಕೊಂಡು ಗಾಡಿ ಓಡಿಸ್ಬೇಕು ನಾವು. ಫ್ರೆಂಡ್ಸು, ತರಕಾರಿ ಕಟ್ ಮಾಡ್ಕೊಳ್ಳೋ ಒಳಗಡೆ ಅನ್ನಕ್ಕೆ ಇಟ್ಟಿದ್ವಿ, ಅನ್ನ ಆಗಿದೆ. ಈಗ ಸಾಂಬಾರು ಮಾಡ್ತಾ ಇದ್ದೀನಿ. ಸಾಂಬಾರು ಮಾಡೋಕ್ಕೆ ಚಪ್ರದ ಅವರೆಕಾಯಿ, ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪೆಲ್ಲ ಸ್ಟಾರ್ಟ್ ಮಾಡ್ತೀನಿ ಈಗ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತೀನಿ. ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ರೋಸ್ಟ್ ಆಗಿದೆ, ಟೊಮೊಟೊ ಹಾಕ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ. ತರಕಾರಿ ಹಾಕ್ತಾ ಇದ್ದೀನಿ, ಸಿಕ್ತೆಕಾಯಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ.
ಮೆಣಸಿನ್ಕಾಯಿ ಪೌಡ್ರು, ಸಾಂಬಾರ್ ಪೌಡ್ರು, ಗರಂ ಮಸಾಲ ಪೌಡ್ರು ಎಲ್ಲ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ, ಹಾಕ್ತಾ ಇದ್ದೀನಿ. ಒಳ್ಳೆ ಪಲ್ಯ ಪಲ್ಯ ಥರ ಆಗೈತೆ ಚೆನ್ನಾಗಿ. ಸ್ವಲ್ಪ ನೀರು ಹಾಕ್ಬಿಟ್ರೆ ಸಾಕು.
ಪಲ್ಯನೇ ಆಗುತ್ತೆ ಅದು.
ನಾ ಹಂಗೆ ಮಾಡೋದು ಒಬ್ಬನೇ ಇದ್ದಾಗ. ಸ್ವಲ್ಪ ನೀರು. ಸಾಂಬಾರೆಲ್ಲ ರೆಡಿ ಆಯ್ತು. ಫೈನಲ್ ಟಚ್ ಅಪ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಅನ್ನ ಸಾಂಬಾರ್ ರೆಡಿ ಆಗಿದೆ. ಊಟ ಊಟ ಮಾಡಕ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಡುಗೆ ಮಾಡಕ್ ಹನ್ನೊಂದು ಗಂಟೆಗೆ ನಿಲ್ಸಿದ್ವಿ. ಅಡುಗೆ ಮಾಡಿ ಊಟ ಮಾಡೋ ಅಷ್ಟೊತ್ತಿಗೆ ಒಂದು ಗಂಟೆ ಆಗೋಯ್ತು. ಎರಡು ಅವರ್ ಆಯಿತು. ಟೈರ್ ಎಲ್ಲ ಚೆನ್ನಾಗಿ ಕೋಲ್ಡ್ ಆಗಿದ್ದಾವೆ. ಹೊರಡ್ತಾ ಇದೀವಿ ಇಲ್ಲಿಂದ ಊಟ ಮಾಡ್ಕೊಂಡು. ಊಟ ಮಾಡ್ಕೊಂಡು ಒಂದು ಗಂಟೆಗೆ ಶಾದ್ನಗರ್ ಟೋಲ್ ಹತ್ರ ಹೊರಟೆ. ಈಗ ಎರಡು ಗಂಟೆ ಆಯಿತು ಟೈಮು. ಹೈದ್ರಾಬಾದ್ ರಿಂಗ್ ರೋಡ್ ಬಂದಿದ್ದೀನಿ. ಏಳುವರೆಗೆ ಆರ್ಮೂರು ಬಂಕಿಗೆ ಬಂದ್ವಿ. ಇಲ್ಲಿ ಗ್ಲಾಸ್ ಎಲ್ಲ ತೊಳ್ಕೊಂಡು ಅಕ್ಕಿ ತೊಗೊಂಡು, ರೇಷನ್ ಒಂದು ಐದು ಕೆ ಜಿ ಅಕ್ಕಿ ತೊಗೊಂಡು, ಆಯಿಲ್ ಎಲ್ಲ ತೊಗೊಂಡ್ವಿ. ಹೊರಡ್ತಾ ಇದೀವಿ ಇಲ್ಲಿಂದ ಆರ್ಮೂರು ಬಂಕಿಂದ. ಇವಾಗ ಬೆಳಿಗ್ಗೆ ಮಧ್ಯಾಹ್ನ ಮಾಡಿದ್ದ ಅನ್ನ ಆಯ್ತು. ಅನ್ನ ಸಾಂಬಾರು ಊಟ ಮಾಡ್ಕೊಂಡು ಆರ್ಮೂರು ಬಂಕಿಂದ ಹೊರಡ್ತಾ ಇದೀವಿ. ಎಂಟೂವರೆ ಆಯ್ತು ಟೈಮು. ಆರಾಮಾಗಿ ಹೋಗು ರಾಜಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನಾಗ್ಪುರ್ ಬೈಪಾಸಲ್ಲಿ ನಾಲ್ಕು ಗಂಟೆಗೆ ಡ್ಯೂಟಿ ಚೇಂಜ್ ಮಾಡ್ಕೊಂಡೆ. ಇವಾಗ ಮನ್ಸರ್ ಬಾರ್ಡ್ರ್ ಹತ್ರ ಇರೋ ನಮ್ಮ ಕಂಪ್ನಿ ಔಟ್ಲೆಟಲ್ಲಿ ಬಿ ಪಿ ಸಿ ಎಲ್ಲಲ್ಲಿ ಬಂದು ಡೀಸೆಲ್ ಹಾಕ್ತಾ ಇದ್ದೀನಿ. ಮನ್ಸರಲ್ಲಿ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಡೀಸೆಲ್ ಹಾಕ್ಕೊಂಡೆ. ಇನ್ನೂರ ಮೂವತ್ತಾರು ಲೀಟ್ರು ಎಪ್ಪತ್ತೊಂದು ಪಾಯಿಂಟ್ ಬಂದೈತೆ. ರೇಟ್ ಬಂದುಬಿಟ್ಟು ಇಲ್ಲಿ ನಾಗ್ಪುರ್ ಮನ್ಸರ್ ಅಂತ ತೊಂಬತ್ತೆರಡು ರೂಪಾಯಿ ತೊಂಬತ್ನಾಲ್ಕು ಪೈಸೆ ಇದೆ. ಡೆನ್ಸಿಟಿ ಎಂಟುನೂರ ಹದಿನೆಂಟಿದೆ.
ಬೆಂಗಳೂರಲ್ಲಿ ಫುಲ್ ಟ್ಯಾಂಕ್ ಮಾಡಿದ್ದು. ಬೆಂಗಳೂರಿಂದ ಅಂದರೆ ನೆಲಮಂಗ್ಲದಿಂದ ಕುಲೇನಹಳ್ಳಿ ಬಂಕಿಂದ ಸಾವಿರದ ನೂರ ಎಂಬತ್ತೆರಡು ಕಿಲೋಮೀಟ್ರ್ ಓಡಿದೆ. ಡೀಸೆಲ್ ಎಲ್ಲ ಹಾಕೊಂಡಿದ್ದಾಯ್ತು. ಫ್ರೆಶ್ ಅಪ್ ಆಗಿಬಿಟ್ಟು ಇಲ್ಲಿಂದ ಹೊರಡ್ತಾ ಇದ್ದೀನಿ ಇವಾಗ. ಬನ್ನಿ ಹೊರಡೋಣ. ಆರ್ ಟಿ ಒ ಮನ್ಸರ್ ಬಾರ್ಡ್ರಿಗೆ ಹೋಗಿ ಬಂದೆ. ಮಹಾರಾಷ್ಟ್ರ ಬಾರ್ಡ್ರು ಒಂಬೈನೂರು ರೂಪಾಯಿ ತಗೊಂತಾನೆ, ಇಲ್ಲ ಅಂದ್ರೆ ಆನ್ಲೈನ್ ಕೇಸ್ ತಗೋ ಅಂತ ಹೇಳ್ತಾನೆ. ಏನ್ ನನ್ ಮಕ್ಳಪ್ಪ, ಬರೀ ಪೈಸೆ ತಿನ್ ದುಡ್ಡು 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 ಸಾಯ್ತಾರಂಗೆ ಈ ಮಹಾರಾಷ್ಟ್ರ ಮಧ್ಯಪ್ರದೇಶದಲ್ಲಿ. ಬರೀ ಕರಪ್ಷನ್ ಕರಪ್ಷನ್ ಕರಪ್ಷನ್. ಎಂ ಪಿಗೆ ಎಂಟ್ರಿ ಆಗಿದ್ದೀನಿ. ತುಂಬ ಚಳಿ, ಅದಕ್ಕೆ ಟೀ ಕುಡಿಯೋಣ ಅಂತ ಟೋಲ್ ಗೇಟ್ ಹತ್ರ ನಿಲ್ಸಿದ್ದೀನಿ. ಸಿಕ್ಕಾಪಟ್ಟೆ ಚಳಿ ಇದೆ ಸ್ನೇಹಿತರೆ ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆನೆ. ನೋಡಿ, ಚಳಿ ಜಾಸ್ತಿ ಇರೋದ್ರಿಂದ ಎಂತೆಂತ ದೊಡ್ಡ ದೊಡ್ಡ ಮರಗೆಲ್ಲ ಬೆಂಕಿ ಇಟ್ಬಿಟ್ಟು ಕಾಯಿಸ್ತಾ ಇದ್ದಾರೆ, ಚಳಿ ಕಾಯಿಸ್ತಾ ಇದ್ದಾರೆ. ಹೆಂಗ್ ಕಾಯಿಸ್ತಾ ಇದ್ದಾರೆ ಚಳಿಗೆ. ಮಧ್ಯಪ್ರದೇಶ್ ಬಾರ್ಡ್ರಲ್ಲಿ ಬಿದ್ದೀನಿ, ಜಾಮ್ ಆಗಿದೆ ಬಾರ್ಡ್ರು. ವೇ ಬ್ರಿಡ್ಜ್ ಮೇಲೆ ಹೋಗ್ಬೇಕು. ಈ ಬಾರ್ಡ್ರ್ ಯಾವಾಗ್ಲೂ ಜಾಮೇ ಇರುತ್ತೆ, ಕವಾಸ ಬಾರ್ಡ್ರ್ ಅಂತ ಇದು ಯಾವಾಗ್ಲೂ ಜಾಮೆ ಜಾಮೆ. ಐದಾರು ಲೈನ್ ಬಿಟ್ಟಿದ್ದಾರೆ, ಐದಾರು ಲೈನ್ ಜಾಮೆ. ಬಿಟ್ಟು ಇಲ್ಲಿ ಪ್ರೋಸೆಸ್ ಎಲ್ಲ ಮುಗಿಸ್ಕೊಂಬಂದೆ. ನೋಡಿ, ಸೀಲಾಗಿ ಕೊಟ್ಟಿದ್ದಾರೆ. ಇಲ್ಲಿ ಔಟ್ ಗೇಟಲ್ಲಿ ಕೊಟ್ಟೋಗ್ಬೇಕು. ಇದನ್ನ ಈ ಚೀಟಿ ಕೊಟ್ಟರೆ ಒಳಗ್ ಹೊರಗಡೆ ಬಿಡೋದು ನಮ್ಮನ್ನ ಔಟ್ ಗೇಟಲ್ಲಿ. ಕಾನ್ಸಾ ಬೋಟ್ಲ್ ಹತ್ರ ಬಂದು ಟೀ ಕುಡ್ಕೊಂಡು ಗ್ರೀಸ್ ಹೊಡಿಸ್ತಾ ಇದ್ದೀನಿ. ಗ್ರೀಸ್ ಹೊಡಿಸ್ಕೊಂಡು ಇಲ್ಲಿಂದ ಹೊರಡಬೇಕು. प्लीज ना ये वेस्ट लेके पहुंचना, मट्टी अंदर चला जाता है. ಎಲ್ಲ ಹೊಡೆದಿದ್ದು ಮುಗೀತು, ಹೊರಡ್ತಾ ಇದ್ದೀನಿ ಇಲ್ಲಿಂದ ಕಾನ್ಸಾ ಬೋಟ್ಲಿಂದ. ಒಂಬತ್ತು ಗಂಟೆ ಆಯಿತು ಟೈಮು.